ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಇವತ್ತೊಂದು ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಒಂದು ರೀತಿ ಪಾಸಿಟಿವಿಟಿ ತುಂಬುವಂತಹ ವಿಡಿಯೋ. ಬಹಳ ಟೈಮ್ ಆದ್ಮೇಲೆ ನಮ್ಮ ಊರಿಗೆ ಬಂದಿದ್ದೆ. ಕಾಡಿನ ನಡುವೆ ಇರುವಂಥ ಊರು, ತೀರ್ಥಹಳ್ಳಿ ಭಾಗದ ಊರು ಅಥವಾ Agumbe ಗೆ ತೀರಾ ಸಮೀಪದಲ್ಲಿರುವಂಥ ಊರು. ಬಹುತೇಕ ಕಾಡೇ ಜಾಸ್ತಿ, ಸುತ್ತಮುತ್ತ ಗಮನಿಸ್ತಿದ್ದೀರಿ, ಎಲ್ಲ ಕಡೆಗಳಲ್ಲೂ ಕೂಡ ಬರೀ ಕಾಡು. ಕಾಡು ನಡುವೆ ಒಂದಷ್ಟು ಮನೆಗಳು. ಭತ್ತದ ಕೆಲಸ ಇತ್ತು, ಒಕ್ಲಾಟ ಅಂತ ಕರಿತೀವಿ ನಮ್ಮ ಕಡೆ. ಆ ಒಕ್ಲಾಟಕ್ಕೆ ಅಂತ ಬಂದಿದ್ದೆ. ಬೆಳಗ್ಗೆ ಮುಂಚೆ ಹೇಳ್ತಿದ್ದಾಗೆ ಮನೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಹಿಮ. ಹಿಮ ನೋಡ್ತಿದ್ದಂಗೆ ಅನಿಸ್ತು ಏಡಿ ತಿನ್ನಬೇಕು ಅಂತ. ಈ ಮೀನು, ಚಿಕನ್ನು ಇದೆಲ್ಲ ಕಾಮನ್, ಬೆಂಗಳೂರೆಲ್ಲ ಕಡೆ ಸಿಗುತ್ತೆ. ಬೆಂಗಳೂರಲ್ಲಿ ಏಡಿ ಸಿಕ್ಕರೂ ಕೂಡ ನಮಗೆ ಸಮುದ್ರದ ಏಡಿ ಸಿಗುತ್ತೆ, ಈ ಊರಿನ ಹೊಳೆ ಏಡಿ ಸಿಗಲ್ಲ. ನಮ್ಮ ಕಡೆ ಹೊಳೆ ಏಡಿ ಅಂತೂ ವಿಪರೀತ ಟೇಸ್ಟು. ಈ ಹಿಂದೆ ತಿಂದಿದ್ದೆಲ್ಲ ಟೇಸ್ಟ್ ಇನ್ನೂ ಕೂಡ ಬಾಯಲ್ಲೇ ಇತ್ತು ಅಥವಾ ನಾಲ್ಗೆಲೇ ಇತ್ತು. ಅದಕ್ಕೆ ಬಂದ್ವಿ. ನನ್ನ ಕಸಿನ್ ಅಪ್ಪು ಅಂತ, ಅಪ್ಪುನ ಕರ್ಕೊಂಡು ನಾವೀಗ ಮಾಲ್ತಿ ನದಿ ಕಡೆಗೆ ಹೋಗ್ತಾ ಇದ್ದೀವಿ. ನನಗಂತೂ ಏಡಿ ಹಿಡಿಯಕ್ಕೆ ಬರಲ್ಲ, ಅಪ್ಪು ಅದ್ರಲ್ಲಿ ಎಕ್ಸ್ಪರ್ಟು. ಎಷ್ಟು ಏಡಿ ಸಿಗುತ್ತೆ ಅಂತ ನೋಡೋಣ ಬನ್ನಿ. ನಮ್ಮೂರಿನ ಮಾಲ್ತಿ ನದಿಗೆ ಹೋಗೋಣ, ಏಡಿ ಬೇಟೆ ಆಡೋಣ.
ಸಾಧಾರಣವಾಗಿ ಹಳ್ಳಿ ಕಡೆ ಯಾರೆಲ್ಲಿಗೆ ಹೊರಟರು ಅವ್ರ ನಾಯಿ ಅವ್ರನ್ನ ಬಾಡಿಗಾರ್ಡ್ ರೀತಿ ಫಾಲೋ ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ನಮ್ಮ ನಾಯಿನೂ ಹಾಗೆ ನಮ್ಮನ್ನು ಫಾಲೋ ಮಾಡ್ಕೊಂಡು ಬಂತು. ನೀವು ನೋಡ್ತಾ ಇದ್ದೀರಲ್ಲ, ಇದು ಕಾಡಿನ ನಡುವೆ ಇರುವಂಥ ಪ್ರದೇಶ. ನಮ್ಮ ಕಡೆ ಕಾಡೇ ಜಾಸ್ತಿ, ಕಾಡಿನ ನಡುವೆ ಅಲ್ಲಲ್ಲಿ ಒಂದೊಂದು ಮನೆ ಕಂಡು ಬರುತ್ತೆ. ಒಬ್ರೊಬ್ರಿಗೆ ಅನ್ಸುತ್ತೆ ಇಲ್ಲೆಲ್ಲ ಹೇಗಪ್ಪ ಬದುಕು ನಡೆಸ್ತಾರೆ ಅಂತ ಹೇಳಿ. ಆದರೆ ಇಲ್ಲಿ ಬದುಕು ನಡೆಸೋದಿದೆಯಲ್ಲ, ಅದಕ್ಕಿಂತ ಅದ್ಭುತ ಇನ್ನೊಂದು ಇರೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ರೀತಿಯಲ್ಲಿ ಸ್ವರ್ಗಕ್ಕೆ ಪೈಪೋಟಿ ಕೊಡುತ್ತೆ. ಇಲ್ಲಿನ ಜನನ ಬೇರೆ ಕಡೆಗೆ ತಂದುಬಿಟ್ರೆ ಬದುಕೋಕೆ ಆಗೋದೇ ಇಲ್ಲ ನೋಡಿ.
ನಾನು ನಮ್ಮ ಊರಲ್ಲಿದ್ದೀನಿ, ನಮ್ಮೂರಿನ ನದಿ ಬಳಿ ಇದ್ದೇನೆ. ಮಾಲ್ತಿ ನದಿ ಅಂತ ಕರಿತೀವಿ ಇದನ್ನು. ಇದು ಸೀದಾ ಹೋಗಿ ತುಂಗಾ ನದಿಗೆ ಸೇರುತ್ತೆ. ತುಂಗಾ ನದಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ತುಂಗಾ ಭದ್ರಾ ಇದೆಲ್ಲವನ್ನು ಕೂಡ ನೀವು ಕೇಳಿರ್ತೀರಿ. ಈ ತುಂಗಾ ನದಿಗೆ ಸಾಕಷ್ಟು ಉಪನದಿಗಳಿದ್ದಾವಲ್ಲ, ಆ ರೀತಿಯಾಗಿ ಒಂದು ಉಪನದಿ ಈ ಮಾಲ್ತಿ ನದಿ. ಸಾಕಷ್ಟು ಜನರಿಗೆ ಈ ಭಾಗದಲ್ಲಿ ಬದುಕನ್ನು ಕೊಟ್ಟಿರುವಂಥ ನದಿ ಕೂಡ ಹೌದು. ಯಾಕಂದ್ರೆ ಈ ನೀರಿಂದನೇ ತುಂಬಾ ಜನ ಸುತ್ತಮುತ್ತ ಅಡಿಕೆ ಬೆಳೆ, ಬೇರೆ ಬೇರೆ ಬೆಳೆ ಅಂಥದ್ದೆಲ್ಲವನ್ನೂ ಕೂಡ ಬೆಳೀತಾ ಇದ್ದಾರೆ. ಈಗ ಯಾವ ತಿಂಗಳು ಜಾನ್ವರಿ ಎಂಡ್ ಹತ್ರದಲ್ಲಿದ್ದೇವೆ, ಆದರೆ ಈಗಲೂ ಕೂಡ ಇಲ್ಲಿ ನೀರಿದೆ, ನೀವು ನೋಡ್ತಾ ಇದ್ದೀರಿ. ಇವತ್ತು ನಾನು ನಮ್ಮ ನಾಯಿ ಈಗ ನೋಡ್ತಾ ಇದ್ದೀರಲ್ಲ ದೂರದಲ್ಲಿ, ನಾಯಿ ಜೊತೆಗೆ ಹಚ್ಚು ಬಾ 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 ಹಚ್ಚು ಬಾ ಹಚ್ಚು ಬಾ ಹಚ್ಚು ಬಾ. ನಮ್ಮ ನಾಯಿ ಹಾಚಿ ಜೊತೆಗೆ ನಾನು ಏಡಿ ಹಿಡಿಯೋದಕ್ಕೆ ಬಂದಿದ್ದೀನಿ. ಒಂದು ಹೊಸ ರೀತಿಯಾದಂಥ ಸಾಹಸ. ನಾನಿದ್ರಲ್ಲಿ ಎಕ್ಸ್ಪರ್ಟ್ ಅಲ್ಲ, ಯಾಕಂದ್ರೆ ಊರು ಬಿಟ್ಟು ಬಹಳ ವರ್ಷ ಆಯಿತು. ನನ್ನ ಜೊತೆಗೆ ನಮ್ಮೂರಿನ ಸಾಹಸಿಗ ಅಪ್ಪು ಅಂತ ಕರ್ಕೊಂಡು ಬಂದಿದ್ದೀನಿ. ಅಪ್ಪು ಅಲ್ಲೆಲ್ಲೋ ಏಡಿ ಹುಡ್ಕೊಂಡು ಹೊರಟ. ನಾವು ಏಡಿನ ಫಾಲೋ ಮಾಡ್ತಾ ಇದ್ದೀವಿ, ಆದರೆ ಇಲ್ಲಿವರೆಗೆ ಏಡಿಯ ಒಂದು ಸಣ್ಣ ಸುಳಿವು ಅಥವಾ ಸಣ್ಣ ಕುರುಹು ಯಾವುದೂ ಕೂಡ ಸಿಗಲಿಲ್ಲ. ಯಾಕಂದರೆ ಸುತ್ತಮುತ್ತ ಇರೋರೆಲ್ಲರೂ ಕೂಡ ನಮ್ಮ ರೀತಿಲೇ ಇಲ್ಲಿ ಏಡಿ ಹಿಡಿಯೋದಕ್ಕಂತ ಬರ್ತಾರೆ. ಆಲ್ರೆಡಿ ತುಂಬ ಜನ ಏಡಿನ ಹಿಡ್ಕೊಂಡು ಹೋಗಿದ್ದಾರೆ. ನಿಮ್ಗೆ ಏಡಿ ಬೇಟೆ ಶುರು ಮಾಡಿದ್ದೀವಿ. ನಮ್ಮೂರಿನ ಸಾಹಸಿಗ ಹುಡುಗ ಅಪ್ಪು, ಈಗ ಪುನೀತ್ ರಾಜ್ಕುಮಾರ್ ಹೆಸರು ಅಪ್ಪು. ಅಪ್ಪು ಈಗ ಕಲ್ಲೆತ್ತಿ ಏಡಿನ ಹುಡುಕ್ತಾ ಇದ್ದಾರೆ. ನನಗಂತೂ ಅಷ್ಟು ಧೈರ್ಯ ಇಲ್ಲ ಕಲ್ಲು ಕೆಳಗಡೆ ಕೈ ಹಾಕೋಷ್ಟು. ಅಪ್ಪು ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಅಪ್ಪು ಈಗ ಏಡಿ ಹಿಡಿತಾರಾ ಇಲ್ಲ ಅನ್ನೋ ಕುತೂಹಲ ನಮಗೂ ಇದೆ.
ಇಲ್ಲಿ ಊರಿನ ಇದೇನಪ್ಪ ಅಂದರೆ, ಈಗ ನಾವು ಮಾತ್ರ ಅಲ್ಲ, ಈಗ ಬಹುತೇಕ ಸುತ್ತಮುತ್ತ ಎಲ್ಲರೂ ಕೂಡ ಭಾಳ ಚೆನ್ನಾಗಿ ಗೊತ್ತಿರುತ್ತೆ ಏಡಿ ಯಾವಾಗ ಸಿಗುತ್ತೆ, ಮೀನು ಯಾವಾಗ ಸಿಗುತ್ತೆ ಅಂತೇಳಿ. ಆ ಕಾರಣಕ್ಕೆ ಮೊದಲೇ ಬಂದೆಲ್ಲ ಕಲ್ಲೆಲ್ಲವನ್ನು ಕೂಡ ಉಲ್ಟಾ ಪಲ್ಟಾ ಮಾಡಿ ಒಂದಷ್ಟು ಏಡಿನ ಹಿಡ್ಕೊಂಡು ಹೋಗಿದ್ದಾರೆ. ನಾವು ಬಂದಿದ್ದು ಯಾಕೋ ಲೇಟ್ ಆಯಿತು ಅಂತ ಅನ್ಸುತ್ತೆ. ನಿಮಗೆ ಏಡಿಗಳು ಒಂಥರ ವಿಶೇಷ. ಕಲ್ಲು ಕೆಳಗಡೆ ಅಡ್ ಕುತ್ಕೊಂಡಿರ್ತವೆ. ಕುಣಿ ಅಂತ ಕರಿತೀವಿ, ನಿಮ್ಮ ಕಡೆ ಎಲ್ಲ ಏನು ಕರಿತಾರೋ ಗೊತ್ತಿಲ್ಲ. ಆ ಕುಣಿ ಒಳಗಡೆನೂ ಏಡಿ ಇರ್ತವೆ. ಧೈರ್ಯ ಇದ್ದವ್ರು ಮಾತ್ರ ಆ ಕುಣಿ ಒಳಗಡೆ ಕೈ ಹಾಕಬೇಕು. ಎಲ್ಲರೂ ಕೈ ಹಾಕಿಬಿಟ್ರೆ ಕೈ ಬೆರಳೆ ಕಟ್ ಮಾಡಿಬಿಡ್ತವೆ. ಚೆನ್ನಾಗಿ ಐಡಿಯಾ ಗೊತ್ತಿದ್ದವ್ರು ಮಾತ್ರ ನೀಟಾಗಿ ಕೈ ಹಾಕಿ ಹಿಡಿತಾರೆ. ನಮ್ಮ ಅಪ್ಪುಗೆ ಅವೆಲ್ಲ ಗೊತ್ತು. ಆ ಕಾರಣಕ್ಕೆ ನಾವು ಅಪ್ಪುನ ಫಾಲೋ ಮಾಡ್ತಾ ಇದೀವಿ. ನೋಡಿ, ನಾನೊಂದು ಪ್ರಯತ್ನ ಪಡ್ತೇನೆ. ಆದರೆ ನೀರು ಸ್ವಲ್ಪ ಜಾಸ್ತಿ ಇರೋ ಕಾರಣಕ್ಕೆ
ಅಲ್ಲೇ ಎಲ್ಲಾದ್ರೂ ಇದ್ರೆ ಇರ್ತವೆ.
ಈಗ ಇಲ್ಲಿ ಬಂದೆ. ಇದು ಏಡಿಯ ಆವಾಸ ಸ್ಥಾನ. ಅಂದರೆ ಏಡಿ ಸಾಧಾರಣವಾಗಿ ಇಲ್ಲಿ ಇರ್ತವೆ. ಒಂದು ಪ್ರಯತ್ನ ಪಡ್ತೀನಿ ಏನಾಗುತ್ತೆ ಅಂತ ಹೇಳಿ. ಭಾರಿ ಧೈರ್ಯ ಮಾಡಿ ಸಾಹಸ ಮಾಡ್ತಾ ಇದ್ದೀನಿ. ನೋಡೋಣ ಈ ಸಾಹಸಕ್ಕೆ ಫಲಿತಾಂಶ ಏನು ಸಿಗುತ್ತೆ ಅಂತ. ಈಗ ಒಳಗಡೆ ಕೈ ಹಾಕ್ಲಿಕ್ಕೆ ನನಗೆ ಧೈರ್ಯ ಇಲ್ಲ. ಇಲ್ಲಿ ಸಾಧಾರಣ ಇರ್ತವೆ. ಆದರೆ ಯಪ್ಪ, ಆದ್ರೆ ಇವರೆಲ್ಲ ಸಾಹಸಿಗರ ಏನು ಹೇಳಿ, ನನಗೆ ಇಷ್ಟು ಕೈ ಹಾಕ್ಲಿಕ್ಕೆ ಭಯ ಆಗ್ತಿದೆ. ಇನ್ನು ಒಳಗಡೆ ಇರ್ಬೋದೇನೋ. ನಾವು ಕೈ ಹಾಕ್ತಿದ್ದಂಗೆ ಸೀದಾ ತೀರಾ ಒಳಗಡೆ ಒಳಗಡೆ ಹೋಗಿ ಅಡ್ದು ಕೂತ್ಕೋತವೆ. ಈ ಕಾರಣಕ್ಕಾಗಿ ಒಳಗಡೆ ಎಲ್ಲಿರ್ತಾವಂತ ಹೇಳೋಕ್ಕಾಗಲ್ಲ. ನನಗೆ ಅಷ್ಟೆಲ್ಲ ಧೈರ್ಯ ಇಲ್ಲ ತೀರಾ ಒಳಗಡೆ ಕೈ ಹಾಕ್ಲಿಕ್ಕೆ. ಭಾರಿ ಭಯ ಅಂದ್ರೆ ನಮ್ಮ ಕಡೆ ಹಾವು ಜಾಸ್ತಿ. ಈ ಒಳಗಡೆ ಏನಾದರೂ ಹಾವೇನಾದರೂ ಸಾಧಾರಣ ಇರಲ್ಲ ಅಂತ ಇಂಥ ಜೇಡಿ ಮಣ್ಣಲ್ಲಿ. ಆದ್ರೆ ಆ ಹಾವೇನಾದರೂ ಇದ್ದು ದಿಢೀರ್ ಅಟ್ಯಾಕ್ ಮಾಡಿಬಿಟ್ರೆ ಹೇಗೆ ಅಂತ ನೋಡೋಣ. ಮತ್ತೆ ಹಂಗೆ ಮುಂದೆ ಹೋಗೋಣ. ಹೊಳೆ ಇದು ಭಾಳ ಲಾಂಗ್ ಹೊಳೆ, ಮಾಲತಿ ನದಿ. ಮುಂದೇನಾದರೂ ಸಿಗ್ಬಹುದಾ ಅಂತ. ತಿನ್ನಲೇಬೇಕು ಅನ್ನೋ ಚಟ ಇಲ್ಲ, ಬಟ್ ಊರಿಂದ ಒಂದು ರೀತಿಲಿ ಇವೆಲ್ಲ ನಮ್ಮ ಕಡೆ ಸಂಸ್ಕೃತಿ. ಈ ಮೀನು ಬೇಟೆ, ಏಡಿ ಬೇಟೆ, ಇವೆಲ್ಲ ಕೆರೆ ಬೇಟೆ ಈ ರೀತಿಯೆಲ್ಲ ಕರಿತೀವಿ ನಾವು. ಈ ಕಾರಣಕ್ಕಾಗಿ ನೋಡಿ ಏನೋ ಸೌಂಡ್ ಬರ್ತಾ ಇದೆ. ನಾವು ಏಡಿ ಬೇಟೆನ ಮಾಡ್ತಾ ಇದ್ದೀವಿ. ಮಲೆನಾಡು ಭಾಗದವ್ರಿಗೆ ಇದೆಲ್ಲ ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಭಾರಿ ಖುಷಿ ಅಂದ್ರೆ ಇದು ಬರೀ ಏಡಿ ಬೇಟೆ ಅಂತ ನಮ್ಮ ಉದ್ದೇಶ ಅಲ್ಲ, ಪ್ರಕೃತಿನ ಸ್ವಲ್ಪ ಆಸ್ವಾದಿಸೋಣ ಅಂತ. ಪ್ರಕೃತಿಯಿಂದ ದೂರ ಆಗಿ ಬಹಳ ದೂರ ಆಯಿತು. ನಮ್ಮನೆ ಹಿಂದೆನೇ ಇರೋ ಹೊಳೆ, ನಾನು ಈ ಹೊಳೆಗೆ ಬರದೆ ಯಾವ ಕಾಲನ ಆಗೋಗಿತ್ತು, ನನಗೂ ಗೊತ್ತಿರಲಿಲ್ಲ ಇದೆಲ್ಲ ಇಷ್ಟು ಚೆನ್ನಾಗಿದೆ, ಇಲ್ಲಿ ಇಷ್ಟು ಜನ ಬೇಟೆ ಗೀಟೆ ಎಲ್ಲ ಆಡಕ್ಕೆ ಬರ್ತಾರೆ ಅಂತ. ಹಾಗೆ ಬನ್ನಿ ಮುಂದೆ ಹೋಗೋಣ, ಏಡಿನ ಆದಷ್ಟು ಬೇಗ ಹಿಡಿಯೋಣ. ಬನ್ನಿ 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 ಬನ್ನಿ, ಕೊನೆಗೂ ಏಡಿ ಬೇಟೆ ಯಶಸ್ವಿ.
ಹಿಡೀರಿ ಹಂಗೆ.
ಮುಟ್ಟಕ್ಕೆ ಭಾರಿ ಭಯ. ಒಂದು ಸೆಕೆಂಡು, ನಮ್ಮ ಅಪ್ಪು ಹಿಡಿದಿದ್ದು ಹೆಂಗೆ ಅಂತ ಕೇಳೋಣ.
ಅಲ್ಲಿ
ಹೆಂಗೆ ಹಿಡಿದಿದ್ದು, ಹೆಂಗೆ ಇದು?
ಆ ಕುಣಿಲ್ ಸಿಕ್ಕಿದೆ.
ಅಲ್ಲ, ಇದು ಕಚ್ಚಲ್ವಾ ಇದು?
ಕಚ್ಚ ಹಿಡ್ಕೊಳ್ಳಿ ಹಿಂಗೆ.
ಹಾಂ, ಒಂದು ನಿಮಿಷ. ಅಯ್ಯಪ್ಪ, ಅಯ್ಯೋ, ಹಾಂ, ಇಲ್ಲಿ ಈ ಕೊಂಬಿಗೆ ಏನಾದರೂ ನಮ್ಮ ಬೆರಳು ಸಿಕ್ತು ಅಂತ ಆದರೆ ಬೆರಳು ಕಟ್ಟಾಗ್ಬಿಡುತ್ತೆ, ಅಷ್ಟು ಶಾರ್ಪ್ ಇರುತ್ತೆ ಇದು. ತುಂಬ ಚೆನ್ನಾಗಿ ಅನ್ಸ್ಬೋದು ಅಯ್ಯೋ ಪಾಪ ಅಂತೇಳಿ, ಆದರೆ ಏನು ಮಾಡೋಕ್ಕಾಗಲ್ಲ, ಇದು ಮನುಷ್ಯನ ಆಹಾರ. ಮೀನು, ಏಡಿ ನಮ್ಮ ಸಾಕಷ್ಟು ಮಂದಿ ತಿಂತೀವಿ, ಕುರಿ ಕೋಳಿ ಎಲ್ಲ ತಿಂತೀವಿ. ಬೇಸರ ಆಗತ್ತೆ, ಆದರೆ ಇದು ಮನುಷ್ಯನ ಆಹಾರ. ನಾವು ಏಡಿ ತಿಂದರೆ ಏಡಿ ಇನ್ನೊಂದು ಯಾವುದೋ ಪ್ರಾಣಿನೋ ಅಥವಾ ಅಂದರೆ ಸಣ್ಣ ಪುಟ್ಟ ಇವನ್ನ ಏಡಿನೂ ತಿನ್ನುತ್ತೆ. ನಮ್ಮ ಅಪ್ಪು ಹಿಡಿದಿದ್ದು ಒಂದು ಸಾಹಸದ ಕೆಲಸ ಆಯಿತು. ಅಂತೂ ಇಂತೂ ಒಂದು ಏಡಿ ಸಿಕ್ತು. ನೋಡೋಣ, ಬರೀ ಒಂದು ಏಡಿ ಬೇಟೆಗೆ ಬಂದಿದ್ದಲ್ಲ ನಾವು, ಇನ್ನೊಂದಷ್ಟು ಏಡಿ ಬೇಟೆ ಆಡಬೇಕು ಅಂತ ಪ್ಲಾನ್ ಇದೆ, ಆದರೆ ಗೊತ್ತಿಲ್ಲ. ಈ ಏಡಿ ಹಿಡಿದಿದ್ರಲ್ಲಿ ನನ್ನ ಪಾತ್ರ ಆಗಲಿ ಕೊಡುಗೆ ಆಗಲಿ ಶೂನ್ಯ, ಯಾವುದು ಕೂಡ ಇಲ್ಲ. ಎಲ್ಲವೂ ಅಪ್ಪುವಿನ ಇದರಿಂದ ಹಿಡಿದಿದ್ದು. ಅಂದರೆ ಕೈ ಹಾಕುವಾಗ ಇದು ಕಂಪ್ಲೀಟ್ ಇಲ್ಲಿ ಕಚ್ಚಿಬಿಡುತ್ತೆ. ಇಲ್ಲಿ ಕಚ್ತು ಅಂತ ಆದರೆ ನಮ್ಮ ಬೆರಳು ಕಟ್ಟಾಗ್ಬಿಡುತ್ತೆ. ನೋಡಿ, ಇದು ಏಡಿಯ ಕಣ್ಣು ಎರಡು.
ಕೊಂಬುಗಳು ನೋಡ್ತಾ ಇದ್ರಿ. ಈಗ ಇನ್ನೊಂದು ಕೊಂಬಿತ್ತು, ಈ ಕಡೆ ಕೊಂಬನ್ನು ಮುರಿತಾರೆ ಹಿಡಿತಾ ಇದ್ದಂಗೆ. ಹಾಗೆ ಒಂದ್ ಏಡಿ ಆಯ್ತು, ಇನ್ನೊಂದು ಏಡಿ ತೆಗಿತಿದ್ದಾರೆ ಕಲ್ಲು ಎತ್ತಿ. ಹಾ, ಅಪ್ಪು ತೆಗೆದೇ ಬಿಟ್ಟ. ಇನ್ನೊಂದು ಏಡಿ ಯಶಸ್ವಿಯಾಗಿ, ಇನ್ನೊಂದು ಏಡಿ. ಇದು
ಹಂಗೆ ಇಟ್ಕೊಂಡು.
ಇನ್ನೊಂದು ಏಡಿ ಸಿಕ್ತು. ದಯವಿಟ್ಟು ಯಾರು ಇದು ಮಾಡಬೇಡಿ, ಕಮೆಂಟ್ ಬಾಕ್ಸಲ್ಲಿ ನೋವು ಕೊಡ್ತಿದ್ದಾರೆ ಇನ್ನೊಂದು ಇದು ಅಂತ ಹೇಳಿ. ಇದು ಮನುಷ್ಯನ ಸಹಜ ಗುಣ. ಹಾಗೆ ಮನುಷ್ಯ ಮೀನು ಏಡಿ ತಿಂದ್ರೆ ಏಡಿ ಇನ್ನೊಂದು ಯಾವುದೋ ಹುಳ ಹುಪ್ಪಟೆ ಅದನ್ನು ತಿನ್ನುತ್ತೆ, ಇದು ಸಹಜ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ಮತ್ತೊಂದು ಕಾರೇಡಿ, ಕಾರೇಡಿ ಅಂತ ಕರಿತೀವಿ ಇದನ್ನ. ಟೇಸ್ಟ್ ಬಹಳ ಚೆನ್ನಾಗಿರುತ್ತೆ. ಬೇಟೆ ಯಶಸ್ವಿಯಾಗಿದೆ. ಹಾಗೆ ಇನ್ನೊಂದು ನಡೀತಾ ಇದೆ ನಮ್ಮ ಅಪ್ಪು ಅವರಿಂದ. ಒಳಗಡೆ ಕೈ ಹಾಕ್ತಿದ್ದಾರೆ. ಇವುಗಳ ಮನೆ ಇರುತ್ತೆ ಇಲ್ಲಿ ಒಳಗಡೆ, ಕಲ್ಲು ಕೆಳಗಡೆ ಫುಲ್ಲು ಇದ್ರಲ್ಲಿ ಇರುತ್ತೆ. ಅದರಲ್ಲಿ ಅಯ್ಯಪ್ಪ ಸಿಕ್ತು. ನೋಡ ಮತ್ತೊಂದು ಸಿಗುತ್ತಾ ಅಂತೇಳಿ. ನಮ್ಮ ಅಪ್ಪುವಿನ ಕೈ ಚಳಕದಿಂದ ಮೂರನೇ ಏಡಿ ಹಿಡಿತ ಯಶಸ್ವಿಯಾಗಿದೆ ಕೆಲವೇ ಕೆಲವು ಗಂಟೆ ಅಂತರದಲ್ಲಿ. ನೋಡಿ, ಅಲ್ಲಿ ನೀರು ನೋಡಕ್ಕೆ ಎಷ್ಟು ಖುಷಿ ಆಗುತ್ತೆ, ಅದು ನಿಮಗೆ ತೋರಿಸ್ಬೇಕು. ನಿಮ್ಮ ತುಂಬ ಜನರಿಗೆ ಇಂಥ ಅನುಭವ ಇರೋದಿಲ್ವೇನೋ, ಸ್ವಲ್ಪ ಒಂದು ರೀತಿ ಪಾಸಿಟಿವಿಟಿ ಮೂಡಲಿ ಅನ್ನೋ ಕಾರಣಕ್ಕೆ. ಚಿಕ್ಕ ವಯಸ್ಸೆಲ್ಲ ಇವೆಲ್ಲ ಅನುಭವಿಸಿದ್ದೆ. ಆದರೆ ಅದಾದಮೇಲೆ ಬೆಂಗಳೂರಿಗೆ ಹೋಗಿದ್ದೆ ಭಾಳ ವರ್ಷಗಳ ಕಾಲ, ಇದು ಯಾವ್ದು ಟಚ್ ಕೂಡ ಇರಲಿಲ್ಲ. ಆದ್ರೆ ಈಗ ಅನ್ಸುತ್ತೆ ಎಂಥ ಅದ್ಭುತ ಬದುಕು, ಅನುಭವ ಇರಲಿಲ್ಲ. ಅಪ್ಪು ಸಹಾಯದಿಂದ ಮತ್ತೊಂದು ಏಡಿ.